Rural Development Self Employment Training Institute, RUDSET ಅಂದ್ರೆ ಕೆನರಾ ಬ್ಯಾಂಕ್ ಸಹಯೋಗದಲ್ಲಿ ನಡೆಸ್ತಾ ಇರುವಂತಹ ಈ ಸಂಸ್ಥೆಯ ವತಿಯಿಂದ ಸಾಕಷ್ಟು ರೀತಿಯಾದಂತಹ ಟ್ರೈನಿಂಗ್ ಅನ್ನ ಇಲ್ಲಿ ತನಕ ಫ್ರೀ ಆಗಿ ಕಲಿಸ್ಕೊಟ್ಟಿದ್ದಾರೆ. ಇವಾಗ ಮಹಿಳೆಯರಿಗೆ ತುಂಬಾನೇ ಯೂಸ್ಫುಲ್ ಆಗುವಂತದ್ದು, ಹಣ ಗಳಿಸುವಂತ ಈ ತರಬೇತಿ ತುಂಬಾ ಯೂಸ್ಫುಲ್ ಆಗಿದೆ. ಖಂಡಿತವಾಗ್ಲೂ ಇದನ್ನ ಉಪಯೋಗಿಸ್ಕೊಳ್ಳಿ. ಎರಡು ರೀತಿಯಲ್ಲಿದೆ. ಮೊದಲನೇದು ಹೇಳ್ಬಿಡ್ತೀನಿ, ಆಹಾರ ಪದಾರ್ಥಗಳ ತಯಾರು ಮಾಡುವಂತ ತರಬೇತಿ 10 ದಿನಗಳ ಕಾಲ ನಡೆಸ್ತಾ ಇದ್ದಾರೆ ಮಹಿಳೆಯರಿಗಾಗಿ ಇದು. ಸೊ ನೀವೇನಾದ್ರೂ ಒಂದು ರೋಡ್ ಸೈಡ್ ಅಲ್ಲಿ ಅಂಗಡಿ ಹಾಕೋತೀರಾ, ಅಡಿಗೆ ಮಾಡ್ಲಿಕ್ಕೆ ನಿಮಗೊಂದು ತರಬೇತಿಯನ್ನ ಕಲಿಸ್ತಾ ಇದ್ರೆ 10 ದಿನ ಮಾತ್ರ ಇರುತ್ತೆ. ಊಟ ಫ್ರೀ, ವಸತಿ ಫ್ರೀ, ಸರ್ಟಿಫಿಕೇಟ್ ಜೊತೆಗೆ ಆ ಒಂದು ಅಡಿಗೆ ಮಾಡುವಂತ ಒಂದು ಖಾದ್ಯಗಳ ಏನು ಜ್ಞಾನ ಅದನ್ನು ಕೂಡ ತಿಳಿಸ್ಕೊಡ್ತಾರೆ. ಇನ್ನ ಬಂದ್ಬಿಟ್ಟು ಇದು ತುಂಬಾನೇ ಟ್ರೆಂಡಿಂಗ್ ಆಗಿರೋದು. ನಾವು ಒಂದು ಬ್ಲೌಸ್ ಹೊರಗಡೆ ವರ್ಕ್ ಮಾಡಿ ಹೊಲಿಸ್ತೀವಿ ಅಂದ್ರೆ ಸಾವಿರಾರು ರೂಪಾಯಿ ಹಾಕ್ತೀರಾ. ಹಾಗಾಗಿ ನೀವ್ ಇದನ್ನೇ ನೀವೇ ಕಲ್ತ್ಕೊಂಡು ನೀವ್ ಆ ಹಣನ ಉಳಿಸ್ಕೋಬಹುದು, ಆ ಹಣ ಗಳಿಸ್ಕೋಬಹುದು ಕೂಡ. ಸೊ ಇದು ಬಂದ್ಬಿಟ್ಟು ಆರಿ work, zardozi and embroidering designs ಗಳನ್ನ ಈ ಸಂಸ್ಥೆ ನಿಮ್ಗೆ 30 ದಿನಗಳ ಕಾಲ, ಒಂದು ತಿಂಗಳು ಫ್ರೀ ಆಗಿ ಕಲಿಸ್ಕೊಡ್ತಾ ಇದ್ರೆ ನೀವು ಅಲ್ಲೇ ಇದ್ಕೊಂಡು ಊಟ ವಸತಿಯೊಂದಿಗೆ ಸರ್ಟಿಫಿಕೇಟ್ ಜೊತೆಗೆ ಆ ಟ್ರೈನಿಂಗ್ ಅನ್ನ ಮುಗಿಸ್ಕೋಬಹುದು. ನೀವು ಆ ಒಂದು ನಾಲೆಡ್ಜ್ ಇಂದ ಬೇರೆಯವರಿಗೂ ಕೂಡ ಆಸ್ ಎ ಟೀಚರ್ ಆಗಿ ಕಲಿಸ್ಕೊಟ್ಟು ಹಣ ತಗೋಬಹುದು ಅಥವಾ ವರ್ಕ್ ಮಾಡಿಕೊಟ್ಟು ಕೂಡ ಹಣ ತಗೋಬಹುದು. ಅಂಡ್ ಇದಕ್ಕೆ 30 ಡೇಸ್, ಸೆಪ್ಟೆಂಬರ್ 1 ಇಂದ ಅಕ್ಟೋಬರ್ 1 ತನಕ ಇರುತ್ತೆ 30 ಡೇಸ್. ಆಹಾರ ತಯಾರಿಕೆ ತರಬೇತಿ ಬಂದ್ಬಿಟ್ಟು 10 ಡೇಸ್ ಮಾತ್ರ ಇರುತ್ತೆ. ಇದೇ ಆಗಸ್ಟ್ 23ರಿಂದ ಬಂದ್ಬಿಟ್ಟು ಸೆಪ್ಟೆಂಬರ್ 1 ತನಕ. ಇದನ್ನ ಮೊದಲು ರಿಜಿಸ್ಟರ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ರಿಜಿಸ್ಟರ್ ಮಾಡ್ಕೊಂಡು ಹೆಚ್ಚಿನ ಮಾಹಿತಿಯನ್ನ ಫೋನ್ ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಳ್ಳಿ. Thank you.